ಕರ್ನಾಟಕ ರಾಜ್ಯದಲ್ಲಿ ಈ ನಮ್ಮ ಸಿದ್ದರಾಮಯ್ಯನವ್ರ ಸರ್ಕಾರ ಬಂದಮೇಲೆ ನಮ್ಮ ಹಾಸ್ಟೆಲ್ ನೌಕರಿಗೆ ಮತ್ತಿಷ್ಟು ಹೊಸ ಹೊಸ ಕಾಯ್ದೆಗಳು ತಂದು ಭಾಳಷ್ಟು ಸಂಕಷ್ಟದಾಗ ಸಿಲುಕಿಸ್ಲತ್ತಾರೆ. ಇದ್ರ ಹಿಂದೆ ಹದಿನೇಳು ಹದಿನೆಂಟರಲ್ಲೂ ಕೂಡ ನೇರ ನೇಮಕಾತಿ ಮೂಲ ಮಾಡುವ ಮೂಲಕ ಐದು ಸಾವಿರ ಜನರಿಗೆ ಹೊರಗುತ್ತಿಗೆ ನೌಕರರಿಗೆ ಕೆಲಸ ಬಿಡಿಸಿ ಹೊರಗೆ ಕಳಿಸಿ ನೇಮಕಾತಿ ಮಾಡ್ಕೊಂಡಿದ್ರು. ಈಗ ಪುನಃ ಸಿಬ್ಬಂದಿ ಕಡಿತ ಮಾಡೋ ಒಂದು ಆದೇಶ ಮಾಡ್ಯಾರ. ಈ ಹಿಂದೆ ಈ ಹಾಸ್ಟೆಲ್ ಏನು ಹುಟ್ಟದ ಸುಮಾರು ನಲವತ್ತೈವತ್ತು ವರ್ಷ ಹಿಂದೆ ಈ ವಸತಿ ನಿಲಯಗಳಲ್ಲಿ ನೂರು ಜನ ವಿದ್ಯಾರ್ಥಿಗಳಿಗೆ ಐದು ಜನ ಇದ್ದಿದೆ ಒಂದು. ಇಲ್ಲಿವರೆಗೂ ಕೂಡ ಹಾಸ್ಟೆಲ್ ಎಂದು ಪ್ರಾರಂಭ ಆಗ್ಯದ ಕ ರಾಜ್ಯದಾಗ ಅಂದಿನ ಹಿಡಿದು ಇಲ್ಲಿ ತನಕ ಐದು ಜನ ಇದ್ದಾರೆ ಸಿಬ್ಬಂದಿ. ಆದರೆ ಈಗಿನ ಸರ್ಕಾರ ಒಂದು ಆದೇಶ ಏನು ಮಾಡ್ಯಾರ, ನಾಲ್ಕೇ ಜನ ಕೆಲಸ ಮಾಡ್ಬೇಕಂತಂದ್ರೆ ಅದು ಸಾಧ್ಯನೇ ಇಲ್ಲ. ಅದ್ರ ಮೇಲೆ ಕಾಲೇಜ್ ಹಾಸ್ಟೆಲ್ಗಳಂತೂ ಪೂರ್ತಿನೇ ಸಾಧ್ಯ ಇಲ್ಲ. ಅಲ್ಲಿ ಭಾಳಷ್ಟು ಕೆಲಸ ಇರ್ತದೆ, ಭಾಳಷ್ಟು ಅಡುಗೆ ಮಾಡ್ಬೇಕಾಗ್ತದೆ ವಿದ್ಯಾರ್ಥಿಗಳು, ಕಾಲೇಜ್ ವಿದ್ಯಾರ್ಥಿಗಳು. ಅಲ್ಲಿ ಅಲ್ಲೂ ಕೂಡ ಇಷ್ಟೇ ಇರಬೇಕು. ಮತ್ತು ಅದ್ರಾಗ ಏನದ, ನೂರಕ್ಕೆ ನೂರ ಐವತ್ತು ಜನ ಇದ್ರೂ ನಾಲ್ಕೇ ಜನ ಮಾಡ್ಬೇಕಂತ. ಈ ಕೆಲವೊಂದು ಮೊರಾರ್ಜಿ ಶಾಲೆದಾಗ ಎರಡು ನೂರ ಐವತ್ತು ಮಕ್ಕಳು ಇರ್ತಾರೆ, ಅಲ್ಲೂ ನಾಲ್ಕೇ ಜನ ಮಾಡ್ಬೇಕಂತಾರೆ. ಸಾಧ್ಯನೇ ಇಲ್ಲದು. ಆದರೆ ಸಾಧ್ಯ ಇಲ್ಲ ಅಂತ ಇವರೇ ಬಿಟ್ಟು ಹೋಗ್ಬೇಕಂತ ಅವ್ರದ್ದು ಸರ್ಕಾರ ಪಾಲಿಸಿ ಹೆಂಗದಿದು ಅಂದ್ರೆ, ಈ ಒಂದು ಕಾನೂನು ತಂದ್ರೆ ಮಾಡಿದ್ರೆ ಮಾಡಿ, ಇಲ್ಲದ್ರೆ ಬಿಟ್ಟು ಹೋಗ್ರಿ. ಅಲ್ಲಿ ಈಗಾಗಲೇ
ಆದ್ರೆ ಇದು ಪಾಲಿಸಿ ಗರೀಬ್ ಜನಗೆ ಸರ್.
ಗರೀಬ್ ಜನರಿಗೆ ಹೊರಗೆ ಹಾಕೋದು ಇದೊಂದು ಪಾಲಿಸಿ, ಹಿಟ್ಲರ್ ಪಾಲಿಸಿ ಅಂತಾರೆ ಇದಕ್ಕೆ. ಹಿಟ್ಲರ ಜನಕ್ಕೆ ಹಸು ಹಸುವಿನಿಂದ ಹಾಕಿ ಅವರಿಗೆಲ್ಲ ಹಸು ಹಸು ಅಂತ ಚೀರ ಮುಂದೆ ರೊಟ್ಟಿ ತುಕಡಿ ಚೆಲ್ಲಿ ಆ ತುಕಡಿ ರೊಟ್ಟಿ ಹಿಡ್ಲಕ್ಕೆ ಹೋಗಿ ಜನ ಸೈತೀರಂತ ಒಬ್ರಿಗೊಬ್ರು ತುಳಿದು. ಹಂಗೆ ಇದೂ ಕೂಡ ಇದು ಕಷ್ಟ ಕೊಡೋದಂದ್ರೇನು, ಕೆಲಸ ಮಾಡೋದು ಇಲ್ಲಿ ಬಿಟ್ಟು ಹೋಗಂತೇಳಿ ಶುರು ಆಗ್ಯದ. ಅದರಿಂದ ಭಾಳಷ್ಟು ಅನ್ಯಾಯ ಅದ ಹೊರಗುತ್ತಿಗೆ ನೌಕರರಿಗೆ. ಅದಕ್ಕೆ ದಯವಿಟ್ಟು ಇವತ್ತು ಸರ್ಕಾರ ಹಿಂದಿಂದ ಏನು ಪದ್ಧತಿ ಇತ್ತು ಅದೇ ರೀತಿ ಮುಂದುವರಿಸ್ಬೇಕು ಅಂತ ಹೇಳ್ತೀವಿ. ಅದಲ್ಲದೆ ಒಂದು ಈ ಒಳಗುತ್ತಿ ಹೊರಗುತ್ತಿಗೆಯಲ್ಲಿ ಮೀಸಲಾತಿ ತರ್ಲತ್ತಾರೆ. ಮೀಸಲಾತಿ ಅಂದ್ರೆ ನಾವು ಅಂತೀವಿ, ಹಿಂದಕ್ಕೆ ಈ ಐದುನೂರು ಸಾವಿರ ರೂಪಾಯಿ ಸ್ಯಾಲ್ರಿ ಇತ್ತು, ಯಾವ ಯಾವ ಜನ ಬಂದಿಲ್ಲ, ಪೂರ್ತಿ ಬಡವರು, ನಿರ್ಗತಿಕರು ಮತ್ತು ದಲಿತರು, ವಿಧವೆಯರೇ ಇದ್ರಾಗ ಬಂದಾರೆ. ಯಾರು ಒಳ್ಳೆಯವರು, ಯಾರು ಅನುಕೂಲಸ್ಥರು ಯಾರು ಒಬ್ಬರೂ ಬಂದಿಲ್ಲ. ಆ ಕಾಲಕ್ಕೆ ಬಂದಾರೆ ದಲಿತರೇ ಹೆಚ್ಚಿಗಾರ. ಈಗ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನಾವು ನೋಡ್ಬೇಕಾದ್ರೆ ಎಪ್ಪತ್ತೈದು ಪರ್ಸೆಂಟ್ ದಲಿತರ. ಆ ದಲಿತರಿಗೆ ಈ ಮೀಸಲಾತಿಲಿಂದ ದಲಿತರಿಗೆ ಅನ್ಯಾಯ ಆಗ್ತದೆ. ಈಗ ಅವರೆಲ್ಲ ಕೆಲಸ ಕಳ್ಕೊಬೇಕಾಗ್ತದೆ. ಅದಕ್ಕೆ ನಾವೇನು ಹೇಳ್ತೀವಿ, ಮೀಸಲಾತಿ ಮುಂದೆ ನೀವು ನೇಮಕಾತಿ ಮಾಡ್ಕೊಂಬಂದು ಮೀಸಲಾತಿ ಮಾಡ್ರಿ, ಹೊಸವೇನು ಸ್ಟಾರ್ಟ್ ಮಾಡ್ತೀರಿ ಅದ್ರಾಗ ಎಲ್ಲ ಜಾತಿಗೆ ತಗೋರಿ ಮೀಸಲಾತಿ. ನಾವು ಮೀಸಲಾತಿ ವಿರುದ್ಧ ಇಲ್ಲ, ಆದ್ರೆ ಹಿಂದಿದ್ದವ್ರಿಗೆ ಅನ್ಯಾಯ ಆಗಲ್ಲಪ್ಲೆ ನಡಿಬೇಕು. ಅವ್ರೇನು ಹರ ಹರ ಈಗ ಕರ್ನಾಟಕ ರಾಜ್ಯದಾಗ ಇಪ್ಪತ್ತೈದು ಸಾವಿರ ಜನ ಹರ, ಆ ಇಪ್ಪತ್ತೈದು ಸಾವಿರದಾಗ ಹದಿನೈದು ಹದಿನಾರು ಸಾವಿರ ದಲಿತರೇ ಹರ. ಅದಕ್ಕಾಗಿ ದಲಿತರಿಗೆ ಅನ್ಯಾಯ ಮಾಡಿದಂಗೆ ಆಗ್ತದೆ. ದಯವಿಟ್ಟು ಅದು ಮೀಸಲಾತಿ ಅನ್ವಯಿಸಬಾರ್ದು. ಮುಂದಿನ ದಿನಗಳ ಹೊಸ ವಸತಿ ನಿಲಯಗಳು ಮಾತ್ರ ಮೀಸಲಾತಿ ಅನ್ವಯಿಸ್ಬೇಕಂತೀವಿ.
ಸರ್, ಇವು ನಾಲ್ಕು ಮಂದಿ ಸಿಬ್ಬಂದಿ ಏನು ಹೇಳ್ತಾ ಇದ್ರಿ ಸರ್, ಅವು ಏನೇನು ಕೆಲಸ ಮಾಡ್ಬೋದು ಸರ್ ಅಲ್ಲಿ ಒಳಗೆ?
ಎಲ್ಲ ಅವರು ಅಡುಗೆ ಮಾಡಬೇಕು, ಅನ್ನ ಮಾಡಬೇಕು, ಸಾಂಬಾರು ಮಾಡಬೇಕು, ತರಕಾರಿ ಮಾಡಬೇಕು. ಅವ್ರು ನಾಲ್ಕು ಮಂದಿ ಎಲ್ಲನೇ ಇಡೀ ಹಾಸ್ಟೆಲ್ ಎಲ್ಲ ಕೆಲಸ ಮಾಡಿ ಮತ್ತು ಸ್ವಚ್ಛತೆ ಮಾಡ್ಕೋಬೇಕು.
ಅಷ್ಟೇ ಅವ್ರು ಬರೀ ಅಡುಗೆ ಮಾಡಿ ಬಿಡೋದಿಲ್ಲ, ಅವರು ಸ್ವಚ್ಛನೂ ಮಾಡಬೇಕು, ಕಸ ಹೊಡಿಬೇಕು, ಹಾಸ್ಟೆಲ್ ಒರೆಸ್ಬೇಕು, ಹುಡುಗರ ರೂಮ್ ಕಸ ಹೊಡಿಬೇಕು, ಎಲ್ಲ ಮಾಡಬೇಕು. ಅದು ಹೆಂಗಾಗ್ಯದ ಹಿಂದಕ್ಕೆ ಅವಾಗ ಏನಿತ್ತು, ಗೌರ್ ಸರ್ಕಾರಿ ಹಾಸ್ಟೆಲ್ಗಳು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಇರಲಿಲ್ಲ, ಬಿಲ್ಡಿಂಗ್ ಇರಲಿಲ್ಲ. ಅವು ಎಲ್ಲೋ ಒಂದು ಸಣ್ಣದ ಬಿಲ್ಡಿಂಗ್ ಇರ್ತಿತ್ತು, ಮೂರ್ನಾಲ್ಕೇ ರೂಮ್ ಇರ್ತಿವು, ಅಷ್ಟಕ್ಕೆ ಅವ್ರು ಕಂಟ್ರೋಲ್ ಮಾಡ್ತಿರು. ಈಗೇನದ ದೊಡ್ಡದು ಇಂಥ ಒಂದು ಬಿಲ್ಡಿಂಗ್ ಆಗ್ಯಾವ, ದೊಡ್ಡ ಬಿಲ್ಡಿಂಗ್ ಆಗ್ಯಾವ, ಎರಡು ನೂರ ಐವತ್ತು ಮಕ್ಕಳು ಮೊರಾರ್ಜಿ ಸ್ಕೂಲ್ ಅಂತೂ ಊರು ಬಿಟ್ಟು ಒಂದು ಎರಡು ಮೂರು ಕಿಲೋಮೀಟ್ರ್ ಮ್ಯಾಗವ. ಅಲ್ಲಿ ದೊಡ್ಡ ಬಿಲ್ಡಿಂಗ್, ಆ ಬಿಲ್ಡಿಂಗ್ ಸ್ವಚ್ಛತೆ ಮಾಡ್ಲಿಕ್ಕೆ ಇಬ್ಬರು ಬೇಕು. ಅಂಥದ್ದು ಹೋಗಿ ಇವರು ಅಡುಗೆ ಮಾಡಿ ಸ್ವಚ್ಛತೆನೂ ನೀವೇ ಮಾಡ್ಕೋರಿ ಅಂದ್ರೆ ಇದು ಕೊಲ್ಲ ನೀತಿನೇ ಸರ್ಕಾರದ, ಇದನ್ನು ಒಳ್ಳೆ ನೀತಿ ಅಲ್ಲ ಏನು.
ಸರ್? ಮತ್ತೆ ಇದು ಸ್ವಚ್ಛತಾನು ಅವರೇ ಮಾಡ್ಬೇಕು, ಮತ್ತೆ ಮಕ್ಕಳು ಊಟ ಅವರೇ ಮಾಡ್ಬೇಕು, ಇದ್ರ ನ್ಯಾಯ
ಅದಕ್ಕಾಗಿ ಸೊ ಕಸ ಹೊಡಿಬೇಕಂತಾರೆ ಅವ್ರು. ಕಸ ಹೊಡಿಲಿಕ್ಕೆ ಏನು ಕೈ ತೊಳ್ಕೊರಿ,
ಇಲ್ಲ ಸರ್. ಮತ್ತೆ ಅಲ್ಲಿ ಇದ್ದಂತ ಬಾತ್ರೂಮ್ ಆಗಿರ್ಬೋದು, ಟಾಯ್ಲೆಟ್ಸ್ ಆಗಿರ್ಬೋದು.
ಬಾತ್ರೂಮ್ ಹಚ್ಚಲ್ಲ ಇವರಿಗೆ, ಬಾತ್ರೂಮ್ ಒಂದು ಬಿಟ್ಟು ಹಚ್ತಾರೆ, ಉಳಿದ ಕಸ ಹೊಡಿಬೇಕು, ಎಲ್ಲ ಕ್ಲೀನ್ ಮಾಡಬೇಕು, ಎಲ್ಲ ಮಾಡ್ಬೇಕಂತ ಅದು ಕೆಲಸ.
ಹಾಂ ಸರ್. ಹಾಂ,
ಕೊನೆಯದಾಗಿ ಏನು ಹೇಳ್ಬೇಕಂತ ನೀವು ಸರ್?
ಇಲ್ಲ, ನಾವೇನು ಇಂಥ ನೀತಿ ಇಡಬಾರ್ದು. ಇವತ್ತು ನಮ್ಮದು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಸುಮಾರು ಏಳೆಂಟು ತಿಂಗಳು ಬಾಕಿ ಆಗಿ ವೇತನ ಆಗಿದ್ದಿಲ್ಲ. ಅಲ್ಲಿ ಶಿಶ್ ಅಂತೇಳಿ ಮ್ಯಾನ್ ಪವರ್ ಏಜೆನ್ಸಿ ಮೈಸೂರಿನವ, ಅದ್ರ ಬಗ್ಗೆ ನಾ ಈಗಾಗಲೇ ಹಲವಾರು ಸಲ ಹೋರಾಟನೂ ಮಾಡಿ ಅವನ ಹೆಸರನ್ನು ಮೆನ್ಷನ್ ಮಾಡಿ. ಅವ ಮೂರು ವರ್ಷ ಹಿಡಿದು ನಮ್ಮ ಹೊರಗುತ್ತಿಗೆ ನೌಕರಿಗೆ ಸ್ಯಾಲ್ರಿನೂ ಕಡಿಮೆ ಆಗ್ತಾನೆ, ಪ್ರತಿ ತಿಂಗಳು ಒಂದು ಸಾವಿರ ಹದಿನೈದು ನೂರು ರೂಪಾಯಿ ಕಡಿಮೆ ಹಾಕ್ತಾನೆ. ಹೊಯ್ಕೊಳತ್ತಿದ್ದೆವು, ಹೊಯ್ಕೊಂಡ್ರು ಕೇಳಲ್ಲ ಇವ್ರ ಅಧಿಕಾರಿಗಳು. ಲಾಸ್ಟಿಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ತೆಗೆದು ಒಂದು ಎರಡು ನೂರು ಜನರದ್ದು ಒಯ್ದು ಕೇಸಿ ಇವತ್ತು ಕಾರ್ಮಿಕ ಇಲಾಖೆ ಅಧಿಕಾರಿ ಮತ್ತು ಸಮಾಜ ಕಲ್ಯಾಣ ಅಧಿಕಾರಿ ಕೊಟ್ಟಿದ್ದೆವು. ಅದು ಕೊಟ್ಟಿದ್ದೆವು ಅಂತ ಮೇಡಮ್ ಅವ್ರಿಗೆ, ಜಿಲ್ಲಾಧಿಕಾರಿ ಅವ್ರಿಗೂ ಕೂಡ ಒಂದು ಮನವಿ ಕೊಟ್ಟಿದ್ದೆವು, ಇದ್ರ ಬಗ್ಗೆ ತನಿಖೆ ಮಾಡಿಸ್ರಿ ಅಂತ. ಹ್ಞೂ ಅಂದ್ರೆ ಈಗ ಮೂರು ತಿಂಗಳಾಯ್ತು ಕೊಟ್ಟು ತನಿಖೆನೇ ಆಗಿಲ್ಲ. ಸುಮಾರು ನಮ್ಮ ಒಬ್ಬೊಬ್ಬರಲ್ಲಿ ಕಾರ್ಮಿಕರಿಗೆ ಪಿ ಎಫ್ ಮತ್ತು ಸ್ಯಾಲ್ರಿ ಒಂದೊಂದು ಲಕ್ಷಕ್ಕಿಂತ ಮ್ಯಾಗ ನುಕ್ಸಾನ್ ಆಗಿದೆ. ಅದು ಆಟ ಆದ್ರೂ ಇವ್ರು ಎನ್ಕ್ವೈರಿ ಮಾಡೋಕ್ಕೆ ತಯಾರಿಲ್ಲ. ತನಿಖೆ ಮಾಡಿ ಅದು ಏನಾರು ಮಾಡ್ತೀವಿ ಅಂತಾರೆ, ಮಾಡ್ಲಕ್ಕೆ ತಯಾರಿಲ್ಲ. ಇವತ್ತು ಅವರು ಬಿ ಸಿ ಎಮ್ ಇಲಾಖೆದಲ್ಲೂ ಕೂಡ ಇವತ್ತು ನಾಲ್ಕು ಐದು ತಿಂಗಳು ಆರು ತಿಂಗಳದು ಸ್ಯಾಲ್ರಿ ಇಲ್ಲ. ಅಂದ್ರೆ ಮ್ಯಾಗಿಂದೇ ಬಜೆಟ್ ಬಂದಿಲ್ಲ. ಸಮಾಜ ಕಲ್ಯಾಣ ಬಜೆಟ್ ಬಂದು ಸ್ಯಾಲ್ರಿ ಸಿಗ್ತಾ ಇಲ್ಲ, ಅದು ಇದು ಬರ್ತಾ ಇಲ್ಲ. ಅದು ಮನೆ ಇವು ಕ್ರೈಸ್ ಅಡಿ ಅಂತ ಬರ್ತದೆ, ಮೊರಾರ್ಜಿ ಕಿತ್ತೂರಾಣಿ ಇವೆಲ್ಲ ಕ್ರೈಸ್ ಡಿಪಾರ್ಟ್ಮೆಂಟ್ದಾಗ ಬರ್ತವೆ. ಅವ್ರಿಗೇನದ ಬಜೆಟ್ ಅದ, ಆದ್ರೆ ಅದು ಟೆಂಡರ್ ಅವ ಯಾವ ಕಳ್ಳನಂತಲ್ಲ ಮೂರು ವರ್ಷ ಹಿಡಿದು ಅವನಿಗೆ ಪುನಃ ಟೆಂಡರ್ ಆರ್ಡರ್ ಮಾಡ್ಯಾರ. ಅದು ಕೊಡಬಾರ್ದಂತ ನಾವು ಹೇಳಿದಾಗ ಈಗ ನಿಂದಿರ್ಸ್ಯಾರ. ಅದ್ರ ಸ್ಯಾಲ್ರಿ ಇಲ್ಲ, ಬಜೆಟ್ ಅದ, ಸ್ಯಾಲ್ರಿ ಇಲ್ಲ. ಅದು ಏಜೆನ್ಸಿ ಚೇಂಜ್ ಮಾಡ್ತೀವಿ ಅಂತಾರೆ ಮೇಡಮ್ ಅವರು. ಅದು ಚೇಂಜ್ ಮಾಡ್ತೀವಿ ಅಂತಂದೇ ಒಂದು ತಿಂಗಳಾಯ್ತು, ಇನ್ನೂ ಚೇಂಜ್ ಮಾಡಿಲ್ಲ. ಅವ್ರದ್ದೊಂದು ಸಿಗ್ನೇಚರ್ ಹಾಕಿದ್ರೆ ಚೇಂಜ್ ಆಗ್ತದ, ಎಲ್ಲರದ್ದು ಸ್ಯಾಲ್ರಿ ಆಗ್ತದ.
ಇದರಲ್ಲಿ ಮೇನ್ ಪಾತ್ರ ಯಾರ್ದಂತ ಹೇಳ್ತಕ್ ಬಯಸ್ತೀರಿ ಸರ್ ನೀವು ಲಾಸ್ಟ್?
ಇಲ್ಲ, ಇವತ್ತು ಅಧಿಕಾರಿಗಳು ಇವತ್ತು ಮ್ಯಾಗ ಸರ್ಕಾರದಾಗ ಇದ್ದವ್ರನ್ನು ಕೂಡ ಈ ಏಜೆನ್ಸಿಗಳಿಗೆ ನಮ್ಮವರು ತಮ್ಮವರು ಅಂತೇಳಿ ಮುಲಾಜಿಡ್ತಾರೆ. ಆ ರೀತಿ ಇಡಬಾರ್ದು. ನಮ್ಮ ಕಾರ್ಮಿಕರಿಗೆ ಅನ್ಯಾಯ ಮಾಡೋ ಅವ್ರು ಯಾವ ಮನುಷ್ಯ ಇದ್ರೆ ನಮಗೇನು, ಯಾರು ಯಾವಾರ ಇರಲಿ ಅವ, ಆದ್ರೆ ಕಾರ್ಮಿಕರಿಗೆ ಅನ್ಯಾಯ ಮಾಡ್ತಾರೆ. ದಯವಿಟ್ಟು ನಮ್ಗೆ ಸರ್ಕಾರದಿಂದ ಏನು ಮಿನಿಮಮ್ ವೇಜ್ ಅದ ಅಷ್ಟು ನಮ್ಗೆ ಸ್ಯಾಲ್ರಿ ಸಿಗಲೇಬೇಕು. ಅದು ಕೊಡಲಿಲ್ಲ ಅಂದ್ರೆ ನಾವು ಬಿಡೋರೇ ಇಲ್ಲ. ಆದ್ರೆ ಇಷ್ಟು ದಿನ ಮಾಡಿದೆವು, ಮಾಡಿಸ್ತೀವಿ ಮಾಡಿಸ್ತೀವಿ ಅಂತ ಹೇಳೋದ್ರಿಂದ ಬಿಟ್ಟಿದ್ದೆವು. ಆದ್ರೆ ಈಗ ಬಿಡಲ್ಲ. ಈಗ ನಾಳೆ ಹಿಡಿದು ಇವತ್ತು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಧರಣ ಶುರು ಮಾಡ್ತೇವೆ. ನಮ್ಮ ಬೇಡಿಕೆ ಈಡೇರೋ ತನಕ ಕೂಡ ನಿರಂತರ ನಾವು ಧರಣ ಮಾಡ್ತೇವೆ. ನಮ್ಮ ಶೋಷಣೆ ನಿಲ್ಲಬೇಕು, ಜನರದು ಇದು ಮಾಡೋದು, ಜನರಿಗೆ ಏನು ಸಿಗಬೇಕು, ಸ್ಯಾಲ್ರಿ ಸಿಗಬೇಕು, ನಮ್ಗೆ ಸೇವೆಯಲ್ಲಿ ಮುಂದುವರಿಸ್ಬೇಕು, ಎಲ್ಲನೂ ಬೇಡಿಕೆಗಳಾಗಿ ಬೇಡಿಕೆಗಳಿಗಾಗಿ ನಮ್ಮ ಪಿ ಎಫ್ ಕರೆಕ್ಟಾಗಿ ಕಟ್ಟಬೇಕು. ಅದಕ್ಕಾಗಿ ಇವತ್ತು ನಾವು ನಾಳೆ ಹಿಡಿದು ಧರಣ ಶುರು ಮಾಡ್ಬೇಕಂತ ತೀರ್ಮಾನ ಮಾಡಿದೆವು. ಅದಕ್ಕೆಲ್ಲ ನನ್ನ ಹೆಸರು ಭೀಮಶೆಟ್ಟಿ ಎಂಪಳ್ಳಿ ಅಂತೇಳಿ, ಹಾಸ್ಟೆಲ್ ನೌಕರರ ಸಂಘದ ರಾಜ್ಯಾಧ್ಯಕ್ಷ.
ತಮ್ಮ ಹೆಸರು ಸರ್?